ಈಗ ನಾವು ಮನವಿಯನ್ನ ಕೊಟ್ಟಾಯಿತು. ಈ ಪ್ರತಿಭಟನೆಯನ್ನ ಇಲ್ಲಿ ಮುಕ್ತಾಯ ಮಾಡ್ತೇವೆ ಅಂತ ಹೇಳಿ ಅವರು ನಮ್ಮ ಹತ್ರ ಹೇಳಿದ್ದಾರೆ. ಅದಕ್ಕೋಸ್ಕರ ಎಸ್ ಪಿ ಅವರಿಗೆ ನಾವು ಮನವಿಯನ್ನ ಕೊಟ್ಟಿದ್ದೇವೆ. ಈಗ ಈ ಪ್ರತಿಭಟನೆ ಈಗ ಇಲ್ಲಿಗೆ ಮುಕ್ತಾಯ ಆಯಿತು. ಹನ್ನೊಂದು ಗಂಟೆಯ ನಂತರ ಎಲ್ಲರ ವರ್ತಕರು ತಮ್ಮ ತಮ್ಮ ಅಂಗಡಿಯನ್ನ ಓಪನ್ ಮಾಡಿ ವ್ಯಾಪಾರವನ್ನ ಮಾಡಬೇಕು. ಮತ್ತೆ ಎಲ್ಲ ಸಹಕಾರ ಕೊಟ್ಟದ್ದಕ್ಕೆ ಎಲ್ಲ ಹಿಂದೂ ಸಮಾಜದ ಪರವಾಗಿ ನಿಮ್ಗೆ ಧನ್ಯವಾದವನ್ನ ಕೊಟ್ಟು
ನಮ್ಮ ಕಡೆಯಿಂದ ನಿಮಗೇನು ಸಹಕಾರ ಬೇಕು, ಯಾವ ರೀತಿಯಲ್ಲೂ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಸರಿಯಲ್ಲ?
ಈಗ ಮೊದಲ ಮೊದಲ ಎರಡು ದಿವಸ ಉಂಟಲ್ಲ, ಅದು ಯಾಕೆ ನೀವು ನಿರ್ಲಕ್ಷ್ಯ ಮಾಡಿದ್ದು?
ಲಕ್ಷ್ಮೀ
ಹೇಳಿ ನಮ್ಗೊಂದು ನಿರ್ದಿಷ್ಟ ಕಾಲಾವಧಿ ಕೊಡಿ ಕೊಡಿ.
ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ನಾವೆಲ್ಲ ಸೇರಿ ಇವತ್ತು ಫರಂಗಿಪೇಟೆ ಪರಿಸರದಲ್ಲಿ ಮಾಡಿದ್ದೇವೆ. ಎಲ್ಲ ವರ್ತಕರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಬಂದಿಗೆ ಎಲ್ಲ ವರ್ತಕರು ಸಹ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಪೊಲೀಸ್ ಇಲಾಖೆಯವರು ಸಹ ನಮಗೆ ಪ್ರತಿಭಟನೆ ಮಾಡಲಿಕ್ಕೆ, ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಅವಕಾಶ ಕೊಟ್ಟಿದ್ದೀರಿ. ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಶನಿವಾರ ಇದೆ, ಆದಿತ್ಯವಾರ, ಸೋಮವಾರ, ಮಂಗಳವಾರ. ಆದಿತ್ಯ ಒಂದ್ ನಿಮಿಷ ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ಒಂದ್ ನಿಮಿಷ. ಆದಿತ್ಯವಾರ, ಸೋಮವಾರ ಎರಡು ದಿವಸದವರೆಗೆ ನಿಮಗೆ ಕಾಲಾವಕಾಶವನ್ನು ಕೊಡ್ತೇವೆ. ಎರಡು ದಿವಸದ ನಂತರ ಆಗ್ಲಿಲ್ಲ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ನಾನೆಲ್ಲ ಶಾಸಕರ ಜೊತೆ ಮಾತಾಡ್ಲಿಲ್ಲ, ಆದ್ರೂ ನಾನೊಬ್ಬ ಈ ಜಿಲ್ಲೆಯ ಸ್ವಯಂ ಸೇವಕನಾಗಿ ಹೇಳ್ತಾ ಇದ್ದೇನೆ, ನೀವು ಮಂಗಳೂರದವರೆಗೆ ಪತ್ತೆ ಹಚ್ಚಿಲ್ಲ ಅಂತ ಹೇಳಿದ್ರೆ ನಾವು ಅಧಿವೇಶನ ಪ್ರಾರಂಭ ಆಗ್ತದೆ, ಅದೇ ನಾವು ವಿಧಾನಸೌಧದ ಆವರಣದಲ್ಲೂ ನಾವು ಪ್ರತಿಭಟನೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರು ನಾವು ಅಲ್ಲಿ ಪ್ರತಿಭಟನೆ ಮಾಡ್ತೇವೆ. ಮಂಗಳವಾರದಿಂದ ಜಿಲ್ಲೆಯ ಎಲ್ಲರೂ ಎಲ್ಲೇ ಸೇರಿ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದರಿಂದಾಗಿ ಮುಂದಿನ ದಿನಗಳಲ್ಲಿ ಮಂಗಳವಾರದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಕೆದಡಿದ್ರೆ ಅದಕ್ಕೆ ಈ ರಾಜ್ಯ ಸರ್ಕಾರ ಹೊಣೆ ಮತ್ತು ಪೊಲೀಸ್ ಇಲಾಖೆ ಹೊಣೆಗಾರನ್ನು ಹೊರಬೇಕಾಗ್ತದೆ. ಆದ್ರಿಂದಾಗಿ ಇವತ್ತಿನ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಾವು ನಾವು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಗೌರವಯುತವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಇವತ್ತು ಮಾಡಿದ್ದೇವೆ. ಮಂಗಳವಾರದ ನಂತರದ ಹೋರಾಟಕ್ಕೆ ಹೋರಾಟದಲ್ಲಿ ಈ ಜಿಲ್ಲೆಯ ಶಾಂತಿ, ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿದ್ರೆ ನೀವು ಅದಕ್ಕಿಂತ ಮುಂಚೆ ಇಲಾಖೆ ನಮಗೆ ಸ್ಪಂದನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕೆನ್ನುವಂತ ಆಗ್ರಹವನ್ನು ಎಲ್ಲರ ಪರವಾಗಿ ನಾನು ಮಾಡ್ತಾ ಇದ್ದೇನೆ. ಇದಕ್ಕೆ ಒಪ್ಪಿಗೆ ಇದ್ರೆ ಭಾರತ್ ಮಾತೆಗೆ ಜಯಕರ ಹಾಕಿ. ಭಾರತ್ ಮಾತಾ ಕಿ, ದಿನ ಐದು ದಿನ ಆಗಿದೆ, ಇವತ್ತು ಐದನೇ ದಿನ. ಸೊ ನಮಗೇನಂತ ಹೇಳಿದ್ರೆ, ನಮ್ಮೆಲ್ಲರ ಬೇಡಿಕೆ ಏನಂತ ಹೇಳಿದ್ರೆ, ನೀವು ಪತ್ತೆ ಹಚ್ಚತಕ್ಕಂಥ ವಿಷಯದಲ್ಲಿ ನಮ್ಗೆ ಯಾವುದೇ ತಕರಾರಿಲ್ಲ, ನೀವು ಪತ್ತೆ ಹಚ್ಚೇ ಹಚ್ತೀರಿ. ಆದ್ರೆ ನಮಗೆ ಒಂದು ನಿಗದಿತ ದಿನ ಅಂತ ದಿನ ಅಂತ ಕೊಡಿ. ಇಷ್ಟು ದಿವಸದೊಳಗೆ ನಾವು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೃಷ್ಟಿಯಲ್ಲಿ ನಾವು ಇದನ್ನು ಪರಿಹಾರ ಮಾಡ್ತೀವಿ ಅನ್ನುವಂಥ ಒಂದು ನಿರ್ದಿಷ್ಟ ಬಾಂಡ್ ಕೊಟ್ರೆ ನಾವು ಅವತ್ತಿನ ನಂತರ ಅದನ್ನು ನಮ್ಮ ಪ್ರತಿಭಟನೆ, ನಮ್ಮ ವ್ಯವಸ್ಥೆಯನ್ನು ನಾವು ಅದಕ್ಕಿಂತ ಮುಂಚೆ ಇವತ್ತು ಪರಿಮೆ ಪರಂಗಿಪೇಟೆಗೆ ಸೀಮಿತವಾಗಿ ಮಾಡಿದ್ದೀವಿ. ನಾಳೆ ನಾವು ಜಿಲ್ಲಾ ವ್ಯಾಪ್ತಿಯ, ರಾಜ್ಯ ವ್ಯಾಪ್ತಿಯ ಮಾಡಬೇಕಾದ್ರೆ ನಮ್ಮ ನಾವು ಯೋಚನೆ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇಲ್ಲದೆ ಅಲ್ಲ ನಾವು ಇವತ್ತು ಪ್ರತಿಭಟನೆ ಮಾಡಿರ್ತೇವೆ, ನಿಮ್ಮ ಮೇಲೆ ಪೂರ್ಣ ನಂಬಿಕೆ ಇದೆ. ನಮಗೊಂದು ಇಂಥ ದಿವಸದೊಳಗಡೆ ಪತ್ತೆ ಹಚ್ತೀರಿ ಅನ್ನುವಂತ ಒಂದು ವಾಗ್ದಾನವನ್ನು ಈ ಪ್ರತಿಭಟನೆ ಸಭೆಯಲ್ಲಿ ನೀವು ಕೊಟ್ರೆ ಅದನ್ನು ನಾವು ಸ್ವೀಕಾರ ಮಾಡ್ತೇವೆ. ಏನ್ ಹೇಳ್ತೀರಿ?
ಒಂದ್ ನಿಮಿಷ. ಈಗ ನೋಡಿ, ನಮಗೆ ನಾನು ಇವತ್ತೇ ಪತ್ತೆ ಮಾಡಬೇಕು, ಈಗಲೇ ಪತ್ತೆ ಮಾಡಬೇಕು, ಇದು ನನ್ನ ಅಪೇಕ್ಷೆ. ತನಿಖೆ ಮಾಡುವಾಗ ಯಾವತ್ತೂ ನಾನು ಮೂರು ದಿವಸ ಆದ ನಂತರ ಪತ್ತೆ ಮಾಡ್ತೀನಿ, ಐದು ದಿವಸ ಆದ ನಂತರ, ಆ ಥರ ಇಲ್ಲ. ಎಷ್ಟು ಬೇಗ ಆಗುತ್ತೋ ಈ ಕ್ಷಣದಿಂದಲೇ ಪತ್ತೆ ಆಗಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಆದಷ್ಟು ಬೇಗ ಪತ್ತೆ ಮಾಡ್ತೀವಿ, ಆದ್ರೆ ನಿರ್ದಿಷ್ಟ ಕಾಲಮಿತಿ ಕೊಡ್ಲಿಕ್ಕೆ
ಅಲ್ಲ, ಏನಂತ ಹೇಳಿದ್ರೆ ನೋಡಿ, ಈಗಾಗಲೇ ಐದು ದಿವಸ ಕಳೆದಿದೆ, ಈಗ ಈಗಾಗಲೇ ಐದು ದಿವಸ ಕಳೆದಿದೆ. ಐದು ದಿವಸ ಕಳೆದ ನಂತರ ನಾವೆಲ್ಲರೂ ರಸ್ತೆಗೆ ಬಂದಿರೋದು. ನಿಮ್ಗೆ ಐದು ದಿವಸ ಕಾಲಾವಕಾಶ ಕೊಟ್ಟಿದ್ದೇವೆ ನಾವು, ಐದು ದಿವಸ ಕಾಲಾವಕಾಶ ಕೊಟ್ಟಿದ್ದೇವೆ. ನಾವು ಹೇಳಿದ್ವಿ ಇವತ್ತೇ ನೀವು ಪ್ರತಿಭಟನೆಗೆ ನೀವು ಇವತ್ತೇ ಪತ್ತೆ ಹಚ್ಚಬೇಕೆನ್ನುವಂತ ಆಗ್ರಹ ಇದೆ. ಆದ್ರೂ ನಮಗೆ ನಮ್ಮ ಈ ಎಲ್ಲ ಸಮಾಜಕ್ಕೆ ನಮಗೆ ಒಂದು ಒಂದು ಏನಂತ ಹೇಳಿದ್ರೆ, ಇಂಥ ದಿವಸದೊಳಗೆ ಪೊಲೀಸ್ ಇಲಾಖೆಯವರು ಇದಕ್ಕೆ ನೀವು ಪ್ರಯತ್ನ ಮಾಡಿದಿರಿ, ನೀವು ಎಷ್ಟು ತಂಡ ರಚನೆ ಮಾಡಿದಿರಿ, ಅದರ ಹಿಂದೆ ಯಾವ ಇದೆ ನಮಗೂ ಗೊತ್ತಿದೆ, ಅದರ ಬಗ್ಗೆ ನಾವು ಏನು ಡೌಟ್ ಡೌಟ್ ಏನಿಲ್ಲ. ಆದ್ರೆ ನಮ್ಮ ಒಂದು ವ್ಯವಸ್ಥೆ, ಈ ವ್ಯವಸ್ಥೆ ಒಳಗಡೆ ನೀವು ಇಂಥ ದಿವಸದೊಳಗಡೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅನ್ನುವಂತ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲ ಇಲ್ಲ ಅಲ್ಲ, ಒಂದ್ ನಿಮಿಷ, ನೀವು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಾವು ಒಂದ್ ನಿಮಿಷ ಒಂದ್ ನಿಮಿಷ ನೀವು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿದ್ದವ್ರು ನಾವು ನಿಶ್ಚಯ ಮಾಡ್ಬೇಕಾಗ್ತದೆ.
ಈಗ ಅಲ್ಲ, ಶುರುವಿನ ಎರಡು ದಿವಸ ಯಾಕೆ ನಿರ್ಲಕ್ಷ್ಯ ಮಾಡಿದ್ದು ನೀವು?
ನಾವು ಮುಂದಿನ ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ನಿಮಗೆ ಎರಡು ದಿವಸನ ಮೂರು ದಿವಸನ ಕಾಲಾವಕಾಶ ಕೊಟ್ಟು ಆಮೇಲೆ ನಾವು ಇದನ್ನು ರಾಜ್ಯವ್ಯಾಪಿಯ ಜಿಲ್ಲಾವ್ಯಾಪಿಯ ಪ್ರತಿಭಟನೆ ಮಾಡ್ಬೇಕನ್ನುವಂತ ನಿಶ್ಚಯವನ್ನು ನಾವು ಮಾಡ್ಬೇಕಾಗ್ತದೆ. ಒಂದ ನೀವು ಕೊಡ್ಬೇಕಿಲ್ಲ, ನಾವು ಕೊಡ್ಬೇಕು. ಇಲ್ಲಾಂದ್ರೆ ನೀವು ಕೊಡ್ಬೇಕು, ಇಲ್ಲ ನಾವು ಕೊಡ್ಬೇಕು. ನೀವು ಕೊಟ್ರೆ ನೀವು ಕೊಟ್ರೆ ನಮಗೆ ಸಂತೋಷ, ಇಲ್ಲಾಂದ್ರೆ ನಾವು ಕೊಟ್ರೆ ನೀವು ನಿಮಗೆ ಮತ್ತೆ ನಾವಿಲ್ಲಿ ನಿಮ್ಮ ನಿಮ್ಮ ಮೇಲೆ ಗೌರವ ಇಟ್ಟು, ಇಲಾಖೆಯ ಮೇಲೆ ಗೌರವ ಇಟ್ಟು, ಕರ್ನಾಟಕ ಪೊಲೀಸ್ ಎನ್ನುವಂತ ಗೌರವ ಇಟ್ಟು ನಾವು ಇವತ್ತು ಪ್ರತಿಭಟನೆಯನ್ನು ಶಾಂತ ರೀತಿಯಲ್ಲಿ ಇವತ್ತು ಮಾಡಿದ್ದೇವೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ನಮಗೆ ಪ್ರಜಾಪ್ರಭುತ್ವ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕಿನಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮಗೂ ಏನಂತ ಹೇಳಿದ್ರೆ ಇವತ್ತು ಐದು ದಿವಸ ಆಯ್ತು, ಒಂದು ಒಂದು ಸುಳಿವು ಪತ್ತೆ ಹಚ್ಚಲಿಕ್ಕೆ ಆಗ್ಲಿಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ಇವತ್ತು ಈ ರಸ್ತೆಗಿಳಿದು ಪ್ರತಿಭಟನೆ ಮಾಡಿದ್ದು. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀವಿ, ನಿಮ್ಮಿಂದ ಕೊಡ್ಲಿಕ್ಕೆ ಸಾಧ್ಯ ಇದೆ ನೀವು ಕೊಡಿ, ಇಲ್ಲಾಂದ್ರೆ ನಾವು ಒಂದು ನಿಶ್ಚಯ ಮಾಡ್ತೇವೆ ಇಷ್ಟು ದಿವಸದೊಳಗೆ ನಾವು.
ಅಣ್ಣ, ಒಂದು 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 ನಿಮಿಷ, ಒಂದು ನಿಮಿಷ. ನಮ್ಮ ಜೊತೆ ಒಂದು ನಿಮಿಷ ನಮ್ಮ ಜೊತೆ ಜಿಲ್ಲೆಯ ವರಿಷ್ಠಾಧಿಕಾರಿ ಎಸ್ ಪಿ ಅವರಿದ್ದಾರೆ. ಅವರು ನಮ್ಮನ್ನು ಉದ್ದೇಶಿಸಿ ಅವರ ಇನ್ಫಾರ್ಮೇಶನ್ ಇದೆ, ಏನಿದೆ ಅದನ್ನು ಕೇಳಬೇಕು. ಅಷ್ಟು ತಾಳ್ಮೆ ಇರಬೇಕು. ಅವ್ರಿಗೆ ಕೊಡ್ತೇನೆ, ಅವ್ರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲೊಂದು ಪ್ರತಿಭಟನೆ ಮಾಡ್ತಾ ಇರೋದೇ ನಾವು ಮಾಡಬಾರ್ದಾಗಿತ್ತು, ಆ ಒಂದು ಪರಿಸ್ಥಿತಿ ಬಂದಿರೋದು ವಿಷಾದಕರ. ಈಗ ಏನು ಇಪ್ಪತ್ತೈದನೇ ತಾರೀಕಿಂದ ದಿಗಂತ್ ಕಾಣೆಯಾಗಿದ್ದಾನೆ. ಆ ಕಾಣೆಯಾದ ದಿನದಿಂದ, ಕೇಸಾದ ಕ್ಷಣದಿಂದ ಕುಟುಂಬದವ್ರನ್ನ ನೀವು ಕೇಳ್ಬೋದು, ಸಾರ್ವಜನಿಕರು ಯಾರ್ಯಾರು ನಮಗೆ ಕೇಸ್ನಲ್ಲಿ ಸಹಕಾರ ಮಾಡ್ತಾ ಬಂದಿದ್ದಾರೆ ಅವ್ರನ್ನ ನೀವು ಕೇಳ್ಬೋದು. ಪೊಲೀಸ್ ಇಲಾಖೆ ನೂರಲ್ಲ ಇನ್ನೂರು ಪರ್ಸೆಂಟ್ ಶ್ರಮ ವಹಿಸಿ ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನೂರಲ್ಲಿ ತೊಂಬತ್ತೊಂಬತ್ತು ತೊಂಬತ್ತೆಂಟು ಕೇಸ್ ನಾವು ಆದಷ್ಟು ಬೇಗ ನಾವು ಪತ್ತೆ ಮಾಡಿಬಿಡ್ತೀವಿ. ಕೆಲವೊಂದು ಸ್ವಲ್ಪ ಕ್ಲಿಷ್ಟಕರವಾದಂಥ ಕೇಸ್ಗಳನ್ನು ಒಂದಷ್ಟು ಸಮಯ ತಗೊಳುತ್ತೆ. ಆ ಸಮಯ ತಗೊಳ್ಳುತ್ತೆ ಅಂತ ಕಾರಣಕ್ಕೆ ನಾವು ಸುಮ್ಮನೆ ಕೂರೋದಿಲ್ಲ. ಇವತ್ತು ಈ ಕೇಸ್ ಏನು ದಿಗಂತ್ ನಾಪತ್ತೆ ಆಗಿರೋ ಕೇಸ್ ಏನಿದೆ, ಇದಕ್ಕೆ ಈಗಾಗಲೇ ನಾವು ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗಳಿಂದ ಯಾರು crime ನಲ್ಲಿ ಇನ್ವೆಸ್ಟಿಗೇಷನಲ್ಲಿ ನುರಿತ ಸಿಬ್ಬಂದಿ ವರ್ಗದವರು ಅಧಿಕಾರಿಗಳಿದ್ದಾರೆ ಅವ್ರನ್ನೆಲ್ಲ ನಾವು ಬಳಸ್ಕೊಂಡು ಕಳೆದ ಎರಡು ಮೂರು ದಿವಸದಿಂದ ಸತತವಾಗಿ ಆ ಸಿಬ್ಬಂದಿಗಳು ಊಟ ನಿದ್ದೆ ಬಿಟ್ಟು ಈ ಪ್ರಕರಣ ಭೇದಿಸುವಂತ ಸಲುವಾಗಿ ಬಹಳ ಪರಿಶ್ರಮ ಹಾಕಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅದು ನಿಮ್ಮ ಕೆಲವರು ಯಾರು ಸಾರ್ವಜನಿಕರು ಈ ಕೇಸನ್ನ ಮೊದಲನೇ ದಿನದಿಂದ ನೀವು ಫಾಲೋ ಮಾಡ್ತಾ ಇದ್ದೀರಿ ಅವ್ರಿಗೂ ಗೊತ್ತು, ಪದ್ಮನಾಭ ಅವ್ರಿಗೂ ಗೊತ್ತು, ಅವ್ರ ಕುಟುಂಬದವ್ರಿಗೂ ಗೊತ್ತು. ದುರದೃಷ್ಟವಶಾತ್ ಇಲ್ಲಿವರೆಗೂ ನಾವು ದಿಗಂತನ ಪತ್ತೆ ಮಾಡೋಕ್ಕಾಗಿಲ್ಲ. ಹಾಗಂತ ಹೇಳಿ ನಾವು ಸ್ಪಂದನೆ ಮಾಡಿಲ್ಲ, ಸುಮ್ಮನೆ ಕೂತಿದ್ದೀವಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಇನ್ನೂ ಮುಂದುವರೆದ ದಿನಗಳಲ್ಲೂ ಕೂಡ ಇವತ್ತುವರೆಗೂ ಏನು ಎಫರ್ಟ್ ಹಾಕಿದ್ದೀವಿ ಅದನ್ನು ದುಪ್ಪಟ್ಟುಗೊಳಿಸ್ತೀವಿ, ನಾಲ್ಕು ಪಟ್ಟುಗೊಳಿಸ್ತೀವಿ. ಒಟ್ಟಿನಲ್ಲಿ ನಾವು ದಿಗಂತನ ಪತ್ತೆ ಮಾಡೋವರೆಗೂ ಸುಮ್ಮನೆ ಕೂರೋದಿಲ್ಲ. ನಮ್ಮ ಅಧಿಕಾರಿಗಳು ಪ್ರಾಮಾಣಿಕವಾಗಿದ್ದಾರೆ ಮತ್ತೆ ಕೇಪಬಲ್ ಆಗಿದ್ದಾರೆ. ಅವರೆಲ್ಲ ಪರಿಶ್ರಮ, ನಿಮ್ಮೆಲ್ಲರ ಹಾರೈಕೆಯಿಂದ ನಾವು ದಿಗಂತನ ಪತ್ತೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ನನಗಿದೆ. ನಿಮ್ಮೆಲ್ಲರ ಸಹಕಾರ ನಾವು ಕೋರ್ತೀವಿ. ದಯವಿಟ್ಟು ನೀವೆಲ್ಲ ಸಹಕಾರ ಮಾಡಿ. ನಿಮ್ಗೆ ಏನಾದ್ರು ಮಾಹಿತಿ ಇದೆ ನಮ್ಮ ಜೊತೆ ಶೇರ್ ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಇಷ್ಟೊತ್ತಿಗೆಲ್ಲ ನೀವು ಆಗಲೇ ಹಂಚ್ಕೊಳ್ತಾ ಇದ್ದೀರಾ ಮಾಹಿತಿನ. ಇನ್ನೂ ಒಂದಷ್ಟು ಮಾಹಿತಿಗಳೇನಾದ್ರು ಹಂಚ್ಕೊಂಡ್ರೆ ನಾವು ಕೂಡ ಯಾವುದೇ ಕಾರಣಕ್ಕೂ ಈ ಕೇಸನ್ನಾಗ್ಲಿ ದಿಗಂತನಾಗ್ಲಿ ಕೈ ಬಿಡೋದಿಲ್ಲ, ಪತ್ತೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ನಾವು ನಿಮಗೆ ಕೊಡ್ತೀವಿ. ನಿಮಗೆ ಯಾರಿಗಾದರೂ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ ಈ ಕೇಸಲ್ಲಿ ಅನುಮಾನ ಏನಾದಿದ್ರೆ ದಯವಿಟ್ಟು ನನ್ನ ಕಾಣಿ, ನನಗೆ ಫೋನ್ ಮಾಡಿ, ನಾವೇನೇನು ಮಾಡ್ತಾ ಇದ್ದೀವಿ ಎಲ್ಲಾನು ಎಕ್ಸ್ಪ್ಲೈನ್ ಮಾಡ್ತೀವಿ. ಒಂದು ತನಿಖೆಯಲ್ಲಿ ಪ್ರತಿಯೊಂದು ವಿಚಾರನೂ ನಾವು ಹೇಳಲಿಕ್ಕೆ ಬರೋದಿಲ್ಲ, ಅದು ತನಿಖೆನ ದಾರಿ ತಪ್ಪಿಸೋಂಗು ಕೆಲವೊಂದ್ಸಲ ಆಗ್ಬಿಡುತ್ತೆ. ಹಾಗಾಗಿ ಪ್ರಾಮಾಣಿಕವಾದ ಪ್ರಯತ್ನ ನಡೀತಾ ಇದೆ. ಈ ಭರವಸೆ ನಮ್ಮ ಮೇಲೆ ನಿಮಗೆ ಇರಲಿ. ದಯವಿಟ್ಟು ನೀವೆಲ್ಲ ನಮಗೆ ಸಹಕಾರ ಕೊಟ್ಟು ಈ ಪ್ರತಿಭಟನೆಯಲ್ಲಿ ಕೈ ಬಿಟ್ಬಿಟ್ಟು ನಮ್ಮ ತನಿಖೆ ಈಗ ಈಗಾಗಲೇ ನೋಡಿ, ಈಗ ಒಂದು ಎರಡು ಅವರ್ ಮೂರು ಅವರಿಂದ ಡಿ ಎಸ್ ಪಿ ಅವ್ರು ಏನು ತನಿಖೆ ಮಾಡಬೇಕಾಯ್ತು, ಇಲ್ಲಿ ಸ್ವಲ್ಪ ಸಮಯ ಕಳೆಯಂಗಾಗಿದೆ. ಅದೆಲ್ಲ ಆಗದೆ ಇರೋಂಗೆ ನೀವೆಲ್ಲ ನಮಗೆ ಸಹಕಾರ ಕೊಡ್ಬೇಕಂತ ನಾನು ನಿಮ್ಮಲ್ಲಿ ಕೋರ್ಕೋತೀನಿ.